ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಒಂದೇ ಉಸುರಿನಲ್ಲಿ ಹೇಳು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಕಿಟಕಿಟ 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 ನುಡಿಯುತ್ತಿದೆ ಕೀಟ ಹುಲ್ಲು ರಾಶಿಯಲ್ಲಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಪರ್ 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 ಹಾರುತ್ತಿದೆ ಹಕ್ಕಿ ಆಗಸದಲ್ಲಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಚುಕುಬುಕು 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 ನಿಂತಿದೆ ರೈಲು ನಿಮ್ಮೂರಿನಲ್ಲಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಸರಸರ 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 ಹರಿದಿದೆ ಹಾವು ಬಿದಿರಿನ ಮಡೆಯಲಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಖಿಲಖಿಲ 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 ಅರಳಿದೆ ಹೂಗಳು ಮುತ್ತುಗದ ಮರದಲ್ಲಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಗುಯ್ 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 ಹಾರಿದೆ ಸೊಳ್ಳೆ ಕಿವಿಯ ಬಳಿ, ನೀ ಹೇಳು ಒಂದೇ ಉಸುರಿನಲ್ಲಿ. ಚಮ್ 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 ತಿರುಗುವೆ ಮಿಂಚು ಹುಳಗಳು ಹುಡುಕಾಟದಲ್ಲಿ, ನೀ ಹೇಳು ಒಂದೇ ಉಸುರಿನಲ್ಲಿ.